ಫ್ರೆಂಡ್ಸ್ ನಮಸ್ಕಾರ. ನಮ್ಮ ಕರ್ನಾಟಕದಲ್ಲಿ ಭೀಮನ ಫ್ಯಾನ್ಸ್ ಅಂತೂ ತುಂಬಾ ಅಂದ್ರೆ ತುಂಬಾನೇ ಜನ ಇದ್ದಾರೆ. ಯಾಕೆಂದ್ರೆ Bheema ಒಂದು ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ನೇಮನ ಮಾಡಿದ್ದಾನೆ. ಸೊ ಅವರ ಒಂದು ಕಾವಡಿಯ ಹೆಸರು ನಂಜುಂಡಣ್ಣ ಅವರು ಕಾವಡಿ ಅಂತ, ನಂತರ ಮಾವುತರ ಹೆಸರು ಗುಂಡಣ್ಣ ಅಂತ. ಸೊ ಯಾವೊಂದು ಕ್ಯಾಂಪ್ ಅಂದ್ರೆ ಮತ್ತಿಗೋಡು ಕ್ಯಾಂಪ್ ಆನೆ ಶಿಬಿರ. ಸೊ ಇದು ಎಲ್ಲಿ ಬರುತ್ತೆ ಅಂದ್ರೆ ಪಿರಿಯಾಪಟ್ಟಣ ಹತ್ರ ಬರುತ್ತೆ. ಎಲ್ಲರೂ ಕೂಡ ಈಗ ವಿಸಿಟರ್ಸ್ ಕೂಡ ಅಲೋ ಮಾಡ್ತಿದ್ದಾರೆ. ನೂರು ರೂಪಾಯಿ ಒಬ್ರಿಗೆ ಟಿಕೆಟ್ ಅನ್ನ ಇಟ್ಟಿದ್ದಾರೆ. ಸೊ ಯಾರ್ ಬೇಕಾದ್ರೂ ಹೋಗಿ ನೋಡ್ಬೋದು. ಒಂಬತ್ತು ಗಂಟೆಗೆ ಕ್ಯಾಂಪ್ ಓಪನ್ ಆದ್ರೆ ಹತ್ತುವರೆ ಹನ್ನೊಂದು ಗಂಟೆ ತನಕ ಆನೆಗಳನ್ನ ನೋಡ್ಬೋದು. ನಂತರ ಆನೆಗಳನ್ನ ಕಾಡಿಗೆ ಬಿಟ್ಬಿಡ್ತಾರೆ. ನಂತರ ವಿಸಿಟರ್ಸ್ಗೆ ಅಂದ್ರೆ ಕ್ಲೋಸ್ ಆಗ್ಬಿಡುತ್ತೆ. ನಂತರ ಮತ್ತೆ ಸಂಜೆ ಹೋಗ್ಬೋದು, ಅಂದ್ರೆ ಒಂದು ನಾಲ್ಕು ಗಂಟೆ ಅಥವಾ ಐದು ಗಂಟೆಗೆ ಮತ್ತೆ ಓಪನ್ ಆಗುತ್ತೆ. ಸೊ ಭೀಮನನ್ನ ನೋಡ್ಬೇಕು ಅಂದ್ಕೊಂಡವ್ರು, ಮಹೇಂದ್ರನ ನೋಡ್ಬೇಕು ಅಂದ್ಕೊಂಡವ್ರು, ಇನ್ನ ಸಾಕಷ್ಟು ಆನೆಗಳಿದಾವೆ. ಅಶೋಕ ಆಗಿರ್ಬೋದು, ನಂತರ ಇನ್ನ ಬೇರೆ ಬೇರೆ ಆನೆ ಆನೆಗಳು ಇದು ಇದಾವೆ. ಆಮೇಲೆ ಅಭಿಮನ್ಯು, ನಮ್ಮ ಒಂದು ಕ್ಯಾಪ್ಟನ್ ಅಭಿಮನ್ಯು ಕೂಡ ಇದ್ದಾನೆ. ಬೇರೆ ಬೇರೆ ಆನೆಗಳನ್ನು ಕೂಡ ನೋಡ್ಬೋದು. ಒಟ್ಟು ಹದಿನೇಳು ಆನೆಗಳಿದಾವೆ. ಹದಿನಾಲ್ಕು ಒಂದು ಸಾಕಾನೆಗಳು, ಇನ್ನ ಬೇರೆ ಒಂದು ಕಾಡ ಕಾಡಾನೆಗಳನ್ನ ತಂದಲ್ಲಿ ಪಳಗಿಸ್ತಿರ್ತಾರಲ್ಲ. ಬಹುಶಃ ಸಾರಾ ಮಾರ್ಟಿನ್ ಆನೆ ಕೂಡ ಅಲ್ಲೇ ಇದೆ ಅನ್ಸುತ್ತೆ. ಅಂದ್ರೆ ಇತ್ತೀಚೆಗಷ್ಟೇ ಹೇಳ್ತಿದ್ರಲ್ಲ, ಎರಡು ತಿಂಗಳ ಹಿಂದೆ ಅಷ್ಟೇ, ಆ ಒಂದು ಆನೆ ಕೂಡ ಅಲ್ಲೇ ಇರು ಇರುವಂತ ಚಾನ್ಸಸ್ ಇದೆ. ಸೊ ಅದನ್ನ ನೋಡಕ್ಕಾಗಲ್ಲ, ಕಾಡಾನೆ ನೋಡಕ್ಕೆ ಅವರು ಬಿಡೋದಿಲ್ಲ. ಆದ್ರೆ ನಮ್ಮ ಒಂದು ಸಾಕಾನೆಗಳು ಭೀಮನನ್ನ ನೋಡಬಹುದು. ಎಸ್ಪೆಷಲಿ Bheema ಇದ್ದಾನಲ್ಲ, ತುಂಬಾ ಅಂದ್ರೆ ತುಂಬಾನೇ ಕ್ಯೂಟ್. ಒಂದ್ ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷದ ಆನೆ ಇಷ್ಟರ ಮಟ್ಟಿಗೆ ಹೆಸರು ಮಾಡುತ್ತೆ ಅಂದ್ರೆ ನಿಜಕ್ಕೂ ಕೂಡ ಯಾರು ಕೂಡ ನಿರೀಕ್ಷೆ ಮಾಡಕ್ಕಾಗಲ್ಲ. ಒಂದು ದೊಡ್ಡ ನೇಮನ ತಂದ್ಕೊಟ್ಟಿದೆ. ಒಂದು ಮಾವುತರಿಗೂ ಕೂಡ ಅಷ್ಟೇನೆ, ಎಲ್ಲೇ ಹೋದ್ರು ಕೂಡ ಗುಂಡಣ್ಣ ಅವರನ್ನ ಜನರು ಗುರುತಿಡಿತಾರೆ. ಎಲ್ಲೇ ಒಂದು ಒಂದು ಹೊರಗಡೆ ಅಂದ್ರೆ ಫಂಕ್ಷನ್ ಆಗಿರ್ಬೋದು, ಹೊರಗಡೆ ಬೇರೆ ಊರಿಗೆ ಹೋದ್ರು, ಫ್ಯಾಮಿಲಿ ಜೊತೆ ಹೋಗ್ತಿದ್ರು ಕೂಡ ಗುಂಡಣ್ಣ ಅವರನ್ನ ಮಾತನಾಡಿಸ್ತಾರೆ. ಆ ರೀತಿಯ ಒಂದು ಕ್ರೇಜ್ ಜನರಿಗೆ ಇದೆ ಎಲ್ಲಾ ಕಡೆ. ಒಂದು ಈಗ ಅಭಿಮನ್ಯುನ ಬಿಟ್ರೆ Bheema ಆ ಭೀಮನ ಜಾಸ್ತಿ ಜನ ಕೂಡ ಕೇಳೋದು. Bheema ಎಲ್ಲಿ ಹೇಗಿದ್ದಾನೆ, ಭೀಮನನ್ನ ನೋಡ್ಬೇಕು ಅಂತ ತುಂಬಾ ಜನರಿಗೆ ಕುತೂಹಲ ಇರುತ್ತೆ. ಜೊತೆಗೆ Bheema ಇರುವಂತ ಜಾಗ, ಭೀಮನ ಜಾಗಕ್ಕೆ ಹೋಗ್ಬೇಕು ಅಂದ್ರೆ ಮತ್ತಿಗೋಡ್ಗೆ ನಾವೆಲ್ಲರೂ ಕೂಡ ವಿಸಿಟ್ ಮಾಡ್ಲೇಬೇಕು. ಈಗಾಗ್ಲೇ ಒಂದು ಪ್ರವಾಸಿಗರಿಗೆ ಓಪನ್ ಆಗಿದೆ, ಆರಾಮಾಗಿ ಪ್ರವಾಸಿಗರು ಕೂಡ ಹೋಗ್ಬೋದು. ದುಬಾರೆಯಿಂದ ಒಂದು ಸರಿಸುಮಾರು ಒಂದು ಮೂವತ್ತು ಕಿಲೋಮೀಟರ್ ಆಗ್ಬೋದು ಅನ್ಸುತ್ತೆ. ಪಿರಿಯಾಪಟ್ಟಣ ಹತ್ರ ಒಂದು ಆ ದುಬಾರೆ ಅಂತ, ದುಬಾರೆಯಿಂದ ಒಂದು ಮೂವತ್ತು ಕಿಲೋಮೀಟರ್ ಆಗುತ್ತೆ. ಪಿರಿಯಾಪಟ್ಟಣ ಹತ್ರ ಇದು ಮತ್ತಿಗೋಡು ಕ್ಯಾಂಪ್ ಇರೋದು. ಸೊ ಆರಾಮಾಗಿ ವಿಸಿಟ್ ಮಾಡ್ಬೋದು. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಫೆಸಿಲಿಟೀಸ್ ಕೂಡ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಬಾತ್ರೂಮ್ ಫೆಸಿಲಿಟೀಸ್ ಆಗಿರ್ಬೋದು, ಕೂರಕ್ಕೆ ವ್ಯವಸ್ಥೆ ಆಗಿರ್ಬೋದು, ಆಮೇಲೆ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿದೆ. ಒಬ್ಬರಿಗೆ ನೂರು ರೂಪಾಯಿ ಟಿಕೆಟ್ ಅನ್ನ ಇಟ್ಟಿದ್ದಾರೆ, ಆರಾಮ್ಸೆ ಹೋಗಿ ಬರ್ಬೋದು. ದುಬಾರೆ ತರನೇ ಇದು ಕೂಡ. ಸೊ ಅಲ್ಲಿ ಅಂದ್ರೆ ದುಬಾರೆಯಲ್ಲಿ ರಿವರ್ ರಾಫ್ಟಿಂಗ್ ಎಲ್ಲ ಇರುತ್ತೆ. ಅಂದ್ರೆ ನೀರಲ್ಲಿ ಹೋಗ್ಬೇಕು, ನೀರ್ ದಾಟ್ಕೊಂಡು ಹೋಗ್, ನದಿ ದಾಟ್ಕೊಂಡು ಹೋಗ್ಬೇಕು. ಇಲ್ಲ ಆತರ ಏನಿಲ್ಲ, ಡೈರೆಕ್ಟ್ ಎಂಟ್ರಿ ಇರುತ್ತೆ. ಆನೆಗಳನ್ನ ನೋಡ್ಬೋದು. ಸುತ್ತಲೂ ಇರುತ್ತೆ, ಸುತ್ತಲೂ ಆನೆಗಳನ್ನ ನಿಲ್ಸಿರ್ತಾರೆ. ಆಮೇಲೆ ಆನೆಗಳಿಗೆ ನಾವೇ ಬೇಕಾದ್ರೆ ತಿಂಡಿಯನ್ನ ಕೊಡ್ಬೋದು. ಅಲ್ಲಿ ಅವ್ರು ಇಟ್ಟಿರ್ತಾರಲ್ಲ, ಹುಲ್ಲು ಇರುತ್ತೆ, ಭತ್ತ ಇರುತ್ತೆ, ಅದನ್ನ ನಾವು ಕೂಡ ತಿನ್ನಿಸ್ಬೋದು. ಸೊ ಆ ರೀತಿಯ ಒಂದು ಆನೆ ಫೀಡಿಂಗ್ ಎಲ್ಲವನ್ನು ಕೂಡ ಮಾಡ್ಬೋದು. ಭೀಮನನ್ನ ನೋಡ್ಬೇಕು ಅಂದ್ರೆ ದಯವಿಟ್ಟು ಎಲ್ಲರೂ ಕೂಡ ಮತ್ತಿಗೋಡು ಕ್ಯಾಂಪ್ ಇನ್ನಷ್ಟು ಜಾಸ್ತಿ ವಿಸಿಟರ್ಸ್ ಹೋಗ್ತಾ ಇದ್ರೆ ಇನ್ನಷ್ಟು ಜಾಸ್ತಿ ರೀತಿಯಲ್ಲಿ ಅನುಕೂಲ ಆಗುತ್ತೆ. ಯಾಕಂದ್ರೆ ತುಂಬಾನೇ ದೊಡ್ಡ ವೆಚ್ಚದಲ್ಲಿ ದೊಡ್ಡ ಅಮೌಂಟ್ ಅನ್ನ ಹಾಕಿ ಒಂದು ಕ್ಯಾಂಪ್ ನ ರೆಡಿ ಮಾಡಿರೋದು. ಸೊ ತಿಳಿದು ಬಂದಿರುವಂತ ಮಾಹಿತಿ ಪ್ರಕಾರ ಅಂದ್ರೆ ನ್ಯೂಸ್ ನಲ್ಲಿ ಒಂದು ಕೋಟಿ ಅಂತ ಹೇಳಿದ್ರು. ಒಂದು ಕೋಟಿ ವೆಚ್ಚದಲ್ಲಿ ಒಂದು ಕಂಪ್ಲೀಟ್ ಒಂದು ಕಾಮಗಾರಿ ಎಲ್ಲವೂ ಕೂಡ ನಡೆದಿತ್ತಂತೆ. ಸೊ ಹೀಗಾಗಿ ಎಲ್ಲರೂ ಕೂಡ ವಿಸಿಟ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಮತ್ತಿಗೋಡು ಕ್ಯಾಂಪ್ ಓಪನ್ ಆಗಿದೆ.
Bheema ಆಗಿರ್ಬೋದು, ಮಹೇಂದ್ರ ಆಗಿರ್ಬೋದು, ನೆಕ್ಸ್ಟ್ ಈಗ ಅಭಿಮನ್ಯು ಬಳಿಕ, ಅಂದ್ರೆ ಅಭಿಮನ್ಯು ರಿಟೈರ್ಮೆಂಟ್ ತಗೋತಾರಲ್ಲ, ಅಂಬಾರಿ ಹೊರುವ ರಿಟೈರ್ಮೆಂಟ್ ತಗೊಂಡ್ ಬಳಿಕ ನೆಕ್ಸ್ಟ್ ಒಂದು ಸಾಲಿನಲ್ಲಿರುವುದು ಮಹೇಂದ್ರ ಅಥವಾ ಧನಂಜಯ. ಸೊ ಇಬ್ಬರಲ್ಲೊಬ್ರು ಅಂಬಾರಿಯ ಒಂದು ಹೊರುವಂತ ಸ್ಥಾನವನ್ನ ಪಡೆದುಕೊಳ್ತಾರೆ, ಕ್ಯಾಪ್ಟನ್ ಸ್ಥಾನವನ್ನ ಪಡೆದುಕೊಳ್ತಾರೆ. ನೋಡೋಣ ಯಾರು ಆಗ್ತಾರೆ ನೆಕ್ಸ್ಟ್ ಅಂತ ತುಂಬಾನೇ ಕುತೂಹಲ ಇದೆ. ಇನ್ನ ಒಂದು ಎರಡ್ ಮೂರು ವರ್ಷಗಳು ಬಾಕಿ ಇದೆ, ಆನಂತರ ರಿಟೈರ್ಮೆಂಟ್ ಗೆ ಹೋಗ್ತಾನೆ ಅಭಿಮನ್ಯು.